ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Lalitha's Good Lifeಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಮಾರ್ಕೆಟ್ನಲ್ಲಿ ಸಿಗುವಂತಹ ಕಲಬೆರಕೆ ಎಣ್ಣೆಯನ್ನು ಉಪಯೋಗಿಸಿ ಜನಗಳ ಆರೋಗ್ಯ ತುಂಬಾ ಹದಗೆಡ್ತಾ ಇದೆ. ಇದರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕಾಗಿ ಮೈಸೂರಿನ ನಂಜರಾಜ ಬಹದ್ದೂರ್ ಚೌಲ್ಟ್ರಿನಲ್ಲಿ ದೇಸಿ ಎಣ್ಣೆ ಮೇಳವನ್ನು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂಬತ್ತು, ಹತ್ತು, ಹನ್ನೊಂದರಂದು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜರಾದ ಯದುವೀರ ಒಡೆಯರವರನ್ನು ಮುಖತಃ ಭೇಟಿಯಾಗಿದ್ದು ತುಂಬ ಖುಷಿ ಕೊಡ್ತು.
ನಡೆದಿಲ್ಲ.
ನಡೆದಿಲ್ಲ.
ನಡೆದಿದ ತಕ್ಷಣ ಮಾಡ್ತೀನಿ. ಸಿ ಎಫ್ ಟಿ ಆರ್ಗೆ ಸೂಚನೆ ಕೊಟ್ಟಿದ್ದೇವೆ.
ಸರಿ ಸರ್.
ಅಧಿಕೃತವಾಗಿ ಅಲ್ಲ.
ಇಲ್ಲಿ ಗಾಣದಿಂದ ಎಣ್ಣೆಯನ್ನು ತೆಗೀತಾ ಇರೋದನ್ನು ನಾವು ಕಾಣಬಹುದು. ಇಲ್ಲಿ ಗಾಣದಿಂದ ಕಡಲೆಕಾಯಿ ಎಣ್ಣೆನ ತೆಗೀತಾ ಇದ್ದಾರೆ. ಇನ್ನು ಈ ಕಡೆ ಬಂದರೆ ಸಾಂಪ್ರದಾಯಿಕ ಶೈಲಿನಲ್ಲಿ ಹರಳಿನಿಂದ ಹೇಗೆ ಎಣ್ಣೆಯನ್ನು ತೆಗೆಯೋದು ಅಂತ ತೋರಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಹರಳನ್ನು ಹುರಿದ್ಬಿಟ್ಟು ನಂತರ ಅದನ್ನು ಕುಟ್ಟಿ ನೀರೊಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿ ಅದು ಎಣ್ಣೆ ಬಂದಮೇಲೆ ಮೇಲೆ ಬಂದಂತಹ ಎಣ್ಣೆಯನ್ನು ತೆಗೆದುಕೊಂಡು ಪುನಃ ಕುದಿಸಿ ಅದನ್ನು ರೆಡಿ ಮಾಡ್ತಾರೆ. ತುಂಬ ಶ್ರಮದಾಯಕವಾದ ಕೆಲಸ, ಆದರೂ ಈ ಥರ ಎಣ್ಣೆ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ಹರಳನ್ನು ಹುರಿದು ಕುಟ್ಟಿ ನಂತರ ಒಂದು ಕಡಾಯಿನಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಬೇಯಿಸ್ತಾ ಇದ್ದಾರೆ. ಇನ್ನು ಈ ಮೇಳದಲ್ಲಿ ಅಪರೂಪವಾದ ಕೆಲವು ಬಳ್ಳಿಯಲ್ಲಿ ಬೆಳೆಯುವಂಥ ಆಲೂಗಡ್ಡೆ, ದೇಸಿ ತಳಿಗಳನ್ನು ಕಾಣಬಹುದು. ರಾಜಮುಡಿ ಅಕ್ಕಿ, ನೆಲ್ಲಕ್ಕಿ, ಕಪ್ಪು ಹುರುಳಿ, ಕಪ್ಪು ಕಡಲೆ ಮುಂತಾದ ಹಲವಾರು ದೇಸಿ ತಳಿಗಳು ಇಲ್ಲಿ ಕಾಣಸಿಗುತ್ತೆ. ನೀವು ಇಲ್ಲಿಂದ ಪರ್ಚೇಸ್ ಮಾಡಬಹುದು. ಇನ್ನು ರಾಗಿಯನ್ನು ಉಪಯೋಗಿಸಿ ಮಾಡಿದಂತಹ ರಾಗಿ ಮಾಲ್ಟು, ರಾಗಿ ಬಿಸ್ಕೆಟು, ಆ ಥರ ತುಂಬಾ ವಿಶೇಷವಾದ ಖಾದ್ಯಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಒಮ್ಮೆ ಈ ಮೇಳಕ್ಕೆ ಭೇಟಿ ಕೊಡಿ. ಇನ್ನು ಎರಡು ದಿವಸ ಮಾತ್ರ ಇರುತ್ತೆ ನಂಜರಾವ್ ಬಹದ್ದೂರ್ ಚೌಲ್ಟ್ರಿನಲ್ಲಿ. ಸಾಂಪ್ರದಾಯಿಕ ರೀತಿಯಲ್ಲಿ ತೆಗೆದಂತಹ ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲವೂ ಕೂಡ ಇಲ್ಲಿ ದೊರೆಯುತ್ತೆ. ಹಲವಾರು ಬಗೆಯ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಬಿತ್ತನೆಯ ಭತ್ತ ಹಾಗೂ ಕೊತ್ತಂಬರಿ ಬೀಜ, ಸಬ್ಸಿಗೆ ಸೊಪ್ಪಿಂದು ಬೀಜ ಎಲ್ಲ ಕೂಡ ಸಿಗತ್ತೆ.
ಎಲ್ಲರೂ ಈ ಮೇಳಕ್ಕೆ ಭೇಟಿ ನೀಡಿ ನಶಿಸಿ ಹೋಗುತ್ತಿರುವಂತಹ ಸಾಂಪ್ರದಾಯಿಕ ಶೈಲಿಯ ಕುಲಕಸುಬುಗಳನ್ನು ಈ ರೀತಿಯ ಗಾಣದಿಂದ ತೆಗೆದಂತಹ ಎಣ್ಣೆಯನ್ನು ಉಪಯೋಗಿಸೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಬಹುದು ಹಾಗೂ ಸಂಕಷ್ಟದಲ್ಲಿರುವ ಈ ಕುಲಕಸುಬುದಾರರಿಗೆ ಸಹಾಯ ಮಾಡಿದಾಗೂ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಧನ್ಯವಾದಗಳು.